ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಹಾಗೂ ಕರಾವಳಿ ಕನ್ನಡಿಗ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರವರ ಜನ್ಮದಿನವನ್ನ ರಾಜಾಜಿನಗರದಲ್ಲಿರುವ ಕೆವಿ ಸಮುದಾಯ ಭವನದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸುವರ್ಣ ಕರ್ನಾಟಕ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಅಧ್ಯಕ್ಷರಾದ ಗಣಸಿ ಸದಾನಂದ ಸ್ವಾಮಿರವರು, ಉಡಿ ಚಿನ್ನಿರವರು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು, ಬಂಧು ಬಳಗದವರು ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀಯುತ ಪ್ರಸನ್ನ ನಡೀಕರ್ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ರವಿ ಶೆಟ್ಟಿ ಬೈಂದೂರವರು ಮಾಧ್ಯಮ ಮಿತ್ರರ ಜೊತೆ ಮಾತನಾಡಿ ತಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದ ತಿಳಿಸಿ ಹಾಗೂ ರವಿ ಶೆಟ್ಟಿ ಬೈಂದೂರವರು ಚಿತ್ರರಂಗಕ್ಕೆ ಪ್ರವೇಶ ಮಾಡುತ್ತಿದ್ದು, ಕಾರ್ಮಿಕ ಎಂಬ ವಿಭಿನ್ನ ಚಿತ್ರವನ್ನ ರವಿ ಶೆಟ್ಟಿ ಬೈಂದೂರ್ರವರೇ ಚಿತ್ರಕಥೆ ಮತ್ತು ನಿರ್ದೇಶನ ಮಾಡುತ್ತಿದ್ದು, ಅದರ ಮಾಹಿತಿಯನ್ನ ಮಾಧ್ಯಮದ ಜೊತೆ ಹಂಚಿಕೊಂಡರು.
ಇದೊಂಥರ ವಿಶೇಷವಾದ ಅನುಭವ. ನಾನು ಪ್ರತಿ ಬಾರಿ ಮಾಧ್ಯಮದ ಮುಂದೆ ನಿಂತ್ಕೊಂಡಾಗ ಮಾಧ್ಯಮದವರು ಈ ಮೈಕನ್ನ ಮತ್ತು ವಿಡಿಯೋನ ಸ್ವಲ್ಪ ದೂರ ಇಡ್ತಾರೆ. ಯಾಕಂದರೆ ನನ್ನ ಕೈ ಕಾಲ ಅಲ್ಲಾಡಿದ ಜಾಸ್ತಿ, ಹೆದರ್ಸೋದು ಜಾಸ್ತಿ. ಆದರೆ ಈ ಜನ್ಮ ದಿನಾಚರಣೆ ಅಂತ ಬಂದಾಗ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಕಾರಣ, ಒಂದು ಹಳ್ಳಿಯಿಂದ ಅತೀ ಕಷ್ಟಪಟ್ಟು, ಕಷ್ಟದ ದಿನ, ಕಷ್ಟ ಅಂದರೆ ಯಾವ ರೀತಿ ಕಷ್ಟ ಅಂತ ಹೇಳಿದರೆ, ಒಂದು ಸಲ ನೋಡಿದರೆ ಅನ್ನ ಬರ್ತಾ ಇತ್ತು, ಎರಡನೇ ಸಲ ಬಾಚಿದ್ರೆ ಬರೀ ಅನ್ನದ ತಿಳಿ ಇರ್ತಾ ಇತ್ತು. ಅಂಥ ಕಷ್ಟದ ದಿನ. ಒಂದು ಐದು ಕಿಲೋಮೀಟ್ರ್ ದೂರ, ಐದು ಮೈಲಿ, ಕಿಲೋಮೀಟ್ರ್ ಅಲ್ಲ, ಚಪ್ಪಲಿ ಇಲ್ಲದೇ ನಾವು ಶಾಲೆಗೆ ಹೋಗ್ಬೇಕಾದ ದಿನ ಇತ್ತು. ಆ ದಿನದಲ್ಲಿ ಓದೋಕ್ಕೂ ಜಾಸ್ತಿ ಆಗಲಿಲ್ಲ, ಯಾಕಂದರೆ ವ್ಯವಸ್ಥೆ ಇರಲಿಲ್ಲ. ಇಷ್ಟೆಲ್ಲ ಹೇಳಿದ ಮೇಲೆ ಮುಂದಿನ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ. ಅಂಥ ಒಂದು ವ್ಯಕ್ತಿ, ಅಂಥ ಒಂದು ಪುಟ್ಟ ಹಳ್ಳಿಯಲ್ಲಿರೋ ವ್ಯಕ್ತಿಯನ್ನು ಇವತ್ತು ನೀವೆಲ್ಲರೂ ಬಂದು ಇಷ್ಟು ಗೌರವಿಸ್ತಾ ಇದ್ದೀರಾ, ಎಲ್ಲ ಜನ ಬಂದು ನನಗೆ ಶುಭಾಶಯ ಕೋರ್ತಾ ಇದ್ದೀರಾ ಅಂತ ಹೇಳಿದರೆ, ಇದರಲ್ಲಿ ನನ್ನ ಸಾಧನೆ ಏನೂ ಇಲ್ಲ, ನನ್ನ ಸಾಧನೆ ಜೀರೋ. ಎಲ್ಲ ಭಗವಂತ ಮತ್ತು ಜನರು ಕೊಟ್ಟ ಒಂದು ಭಿಕ್ಷೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ನಾನು ಜ್ಞಾನಿ ಕೂಡ ಅಲ್ಲ, ತಿಳುವಳಿಕೆ ಇರೋನು ಕೂಡ ಅಲ್ಲ, ವಯಸ್ಸಲ್ಲಿ ಎಪ್ಪತ್ತಂತೂ ಆಗಲೇ ಇಲ್ಲ. ಆದರೂ ಕೂಡ ನನಗೆ ನಿಮ್ಮೆಲ್ಲರ ಅಭಿಮಾನ ಸಿಕ್ಕಿದೆ ಅಂತ ಹೇಳಿದರೆ ನಿಜವಾಗೂ ಹೇಳ್ಬೇಕಂದ್ರೆ, ಯಾಕಂದರೆ ಅದು ಅಲ್ಲದೆ ಮತ್ತೊಂದು ಹೇಳಬೇಕು, ದುಡ್ಡು ಮೇಲೆ ಮಲಗ್ದವನೂ ಅಲ್ಲ, ದುಡ್ಡು ಇಟ್ಕೊಂಡು ಬಂದವನೂ ಅಲ್ಲ, ಚಿನ್ನ ಚಮಚ ಇಟ್ಕೊ ಬಂದವನೂ ಅಲ್ಲ. ಚಮಚ ಅಂತ ಗೊತ್ತಾಗಿದ್ದೆ ನಮಗೊಂದು ಏಳನೇ ಕ್ಲಾಸ್ ಓದಿದ ಮೇಲೆ ಗೊತ್ತಾಗಿದೆ ಇದು ಚಮಚ ಅಂತ ಹೇಳ್ಬಿಟ್ಟು. ಅಂದರೆ ಅಷ್ಟು ಹಿಂದುಳಿದ ಪ್ರದೇಶದಿಂದ ಬಂದವರು ಇವತ್ತು ಈ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದರೆ ಬಹಳಷ್ಟು ಜನರ ಆಶೀರ್ವಾದ, ಹಾರೈಕೆ ಎಲ್ಲ ಇದೆ. ಈ ದಿನ ನನಗೆ ಒಂಥರ, ನನಗೆ ಒಂದೊಂದು ಸಲ ಅನಿಸುತ್ತೆ, ನಾನು ರಾತ್ರಿ ಮಲಗಿದ್ದೀನಿ ಅನಿಸುತ್ತೆ, ಇದೆಲ್ಲ ಕನಸು ಅನಿಸುತ್ತೆ. ಯಾಕೆಂದರೆ ಇನ್ನೂರ ಐವತ್ತೈದು ಉಕ್ಕಬಾರ್ಗಳು, ಜನರಿಗೆ ಮಾರಕವಾದ ಉಕ್ಕಬಾರ್ಗಳನ್ನು ಬಂದ್ ಮಾಡಿಸಿದ್ದೀವಿ.
ಲವ್ ಬ್ಯಾಂಡ್ ಬ ಇದನ್ನ ಒಂದೂವರೆ ವರ್ಷದಿಂದ ಯಾರಿಗೂ ಇಂಡಿಯಾದ ಇತಿಹಾಸದಲ್ಲಿ ಬಂದ್ ಮಾಡಿಸಿ ಅಭ್ಯಾಸ ಇರಲಿಲ್ಲ, ಆದ್ರೆ ಅದನ್ನು ಬಂದ್ ಮಾಡಿಸಿದೀವಿ. ಅತಿ ದೊಡ್ಡ ದಂಡ ಹದಿನಾಲ್ಕೂವರೆ ಕೋಟಿ ದಂಡವನ್ನು ಹಾಕ್ಸಿದೀವಿ. ಅದು ಅಲ್ಲದೆ ಅದೆಷ್ಟೋ ಜನರಿಗೆ ಒಂದು ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಆಸರೆ ಆಗಿದ್ದೀವಿ ಅಂತ ಹೇಳಿದ್ರೆ ಅದು ನಮಗೆಲ್ಲೋ ಒಂಥರ ಹೆಮ್ಮೆ ಆಗತ್ತೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಜನ್ಮದಿನ. ಪ್ರತಿ ವರ್ಷ ನಾನು ಇದೊಂದು ದಿನ ಬಹಳ ಭಾವುಕತನೆ ಆಗ ಆಗ್ತೀನಿ. ಇವತ್ತೇ ಭಾವುಕ ಆಗಿಲ್ಲ ಸತ್ಯ ಹೇಳ್ಬೇಕಂದ್ರೆ. ಹೋದ್ಸಲ ಹತ್ಬಿಟ್ಟಿದ್ದೆ ನಾನು, ಹತ್ತಿದ್ದಲ್ಲದೆ ಎಲ್ಲರೂ ಹತ್ತು ಅಳಿಸ್ಬಿಟ್ಟಿದ್ದೆ. ಅವಾಗ ಕೆಲವರು ಹೇಳಿದ್ರು, ರವಿ ಶೆಟ್ಟಿ ಬರೀ ಗರ್ಜನೆ ಅಲ್ಲ, ಇದು ಬೇರೆ ಇದೆಯಾ, ಒಳಗಡೆನೂ ಒಂದು ಮನುಷ್ಯತ್ವ ಇದೆ ಅಂತ. ಸತ್ಯ, ನನಗೂ ಒಂದು ಮನುಷ್ಯತ್ವ ಇದೆ. ಯಾಕೆ ನಾನು ಅಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ ನನ್ನ ಮನಸ್ಸನ್ನ ಅಂತ ಹೇಳಿದ್ರೆ, ಇವತ್ತು ಪ್ರತಿ ಒಂದರಲ್ಲೂ ಭ್ರಷ್ಟಾಚಾರ, ಪ್ರತಿ ಒಂದರಲ್ಲೂ ಕಳಪೆ, ಪ್ರತಿಯೊಂದು ನಾವು ತಿನ್ನೋ ಫುಡ್ಡು ನಮ್ದು ಬಂದಾಯ್ತು, ನಾವು ಜನನ ವಹಿಸ್ಕೊಂಡು ಮಾತಾಡ್ತಾ ಇದ್ದೀವಿ. ಅವನು ನನ್ನಣ್ಣ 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 ಅಂತ ರಾಜಕೀಯ ವ್ಯಕ್ತಿಗಳನ್ನ ನಾವು ವಹಿಸ್ಕೊಂಡು ಮಾತಾಡ್ತಾ ಇದ್ದೀವಿ. ವಹಿಸ್ಕೊಂಡು ಮಾತಾಡಿದ್ರೆ ಪ್ರತಿಫಲ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಇವತ್ತು ಪ್ಲಾಸ್ಟಿಕ್ಕಿನ ಅಕ್ಕಿ, ಪ್ಲಾಸ್ಟಿಕ್ಕಿನ ಮೊಟ್ಟೆಯನ್ನ ತಿನ್ನುವಂಥ ಸಂದರ್ಭ ಬಂದಿದೆ. ಕಲುಷಿತ ನೀರನ್ನ ಒಳ್ಳೆ ನೀರು ಅಂತ ಹೇಳ್ಬಿಟ್ಟು ಕುಡಿಯುವಂಥ ಸಂದರ್ಭ ಬಂದಿದೆ. ಇವತ್ತು ಬ್ಯಾನ್ ಅಂತ ಹೇಳ್ತಾರೆ, ನಾಳೆ ಅದನ್ನ ಅವ್ರ ಹತ್ರ ದುಡ್ಡು ತಗೊಂಡು ಅದನ್ನೇ ಇದೇ ಒಳ್ಳೇದು ಅಂತ ಬಿಟ್ಟು ಹೇಳ್ತಾರೆ ಟ್ಯಾಬ್ಲೆಟ್ಗಳನ್ನ. ಇವತ್ತು ನಮ್ಮ ಇತಿಹಾಸದಲ್ಲಿ ನೋಡಿ ನಾವು ಎಷ್ಟು ಹಿಂದುಳಿದಿದ್ದೀವಿ ಅಂತ ಹೇಳಿದ್ರೆ, ಬಿ ಪಿಗೆ ಶುಗರ್ಗೆ ಪರ್ಮನೆಂಟ್ ಔಷಧಿ ನಮ್ಮಲ್ಲಿ ಸಿಗ್ತಾ ಇಲ್ಲ. ನಾವು ಇಂದ್ರಲೋಕಕ್ಕೆ ಹೋದ್ರೇನು ಚಂದ್ರಲೋಕಕ್ಕೆ ಹೋದ್ರೇನು ನಮಗೆ ಬರಬೇಕಾದ ಬಿ ಪಿ ಶುಗರ್ನೇ ನಮ್ಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಇಂಥ ಒಂದನ್ನೆಲ್ಲ ತಡಿಯಕ್ಕಾಗದೇನೆ, ಈ ನೋವನ್ನ ನೋಡೋಕ್ಕಾಗದೇನೆ ಸಿಟಿದೆದ್ದು ನಾವು ಇವತ್ತು ಇಷ್ಟು ಗಟ್ಟಿ ಹೃದಯನ ಮಾಡ್ಕೊಂಡಿದ್ದೀವಿ. ಸೊ ಏನೇ ಇರಲಿ, ಇವತ್ತು ಜನ್ಮದಿನಾಚರಣೆಗೆ ಬಹಳಷ್ಟು ಎಲ್ಲರೂ ಬಂದಿದ್ದಾರೆ, ಬಹಳಷ್ಟು ಜನ ಬಂದಿದ್ದಾರೆ, ಎಲ್ಲ ವರ್ಗದ ಜನರು ಬಂದಿದ್ದಾರೆ. ಎಲ್ಲ ಒಂದು ಇವರು ರಾಜಕಾರಣಿಗಳಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಲ್ಲರೂ ಕೂಡ ಬಂದಿದ್ದಾರೆ. ನನಗೆ ಇದೇ ಸಂತೋಷ. ನಾನು ಇಷ್ಟು ಜನನ ಸಂಪಾದನೆ ಮಾಡಿದ್ದೀನಲ್ಲ ಅನ್ನೋ ಒಂದು ತೃಪ್ತಿ ನನಗೆ ತಂದುಕೊಟ್ಟಿದೆ. ಅದು ಅಲ್ಲದೆ ಈ ಸಲ ಕಾರ್ಮಿಕ ಅನ್ನುವ ಒಂದು ಸಿನಿಮಾವನ್ನು ಕೂಡ ಮಾಡಬೇಕು ಅಂತ ಹೊರಟಿದ್ದೀನಿ. ಅದರ ಟೈಟ್ಲ್ ಕೂಡ ಈಗ ಬಹಳ ಇದಾಗಿದೆ, ಕಾರ್ಮಿಕ ಅಂತೇಳಿ. ಅದು ಹೇಗೆ ಅಂತೇಳಿದ್ರೆ, ಏಯ್ ನಾನು ಕಾರ್ಮಿಕ, ನಾನು ಸೆಡ್ಡಿಗೆ ಹೋಗೋನಲ್ಲ, ಸೆಡ್ಡಿಗೆ ಕಳ್ಸೋನು. ಸೊ ಈ ತರ ಒಂದು ಟೈಟ್ಲ್ ಇಟ್ಟು ಒಂದು ಸಿನಿಮಾ ಕೂಡ ಮಾಡಬೇಕು. ಕಾರ್ಮಿಕರ ಬದುಕು ಮತ್ತೆ ಕಷ್ಟಗಳು ಏನಿದೆ ಅದನ್ನ ಶ್ರೀಮಂತರಿಗೆ ಮತ್ತು ದುಡ್ಡಿನಲ್ಲಿ ಮೆರಿತಾ ಇರುವವರಿಗೆ ಮತ್ತು ಲಂಚ ತಿನ್ನೋರಿಗೆ, ಇದ್ರದ್ದು ಇದ್ರ ಹಿಂದೆ ಇರೋರ ನೋವನ್ನು ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಕಾರ್ಮಿಕ ಸಿನಿಮಾವನ್ನು ಮಾಡ್ಬೇಕಂತ ಇದ್ದೀವಿ. ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಇಡೀ ಕರ್ನಾಟಕದಲ್ಲಿ ಒಂದು ದಿನ ಆಂದೋಲನವನ್ನು ಮಾಡುತ್ತೆ. ಆ ಒಂದು ದಿನ ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಾನು ಕಾರ್ಮಿಕ ಪರಿಷತ್ ಅಂತ ಇಟ್ಟಿದ್ದೀನಿ, ನನ್ನ ಕಚೇರಿಗೆ ಕಾರ್ಮಿಕ ಸೌಧ ಅಂತ ಇಟ್ಟಿದ್ದೀನಿ, ನನ್ನ ಒಳಗಡೆಗೆ ಕಾರ್ಮಿಕ ಸದನ ಅಂತ ಇಟ್ಟಿದ್ದೀನಿ. ವಿಧಾನಸೌಧಕ್ಕೆ ಸರಿಸಾಟಿಯಾಗಿ ಕಾರ್ಮಿಕ ಪರಿಷತ್ತು ಬೆಳೆದೇ ಬೆಳೀತದೆ. ಅದನ್ನ ಬೆಳೆಸೋವರೆಗೂ ನಾನು ವಿಶ್ರಾಂತಿಯನ್ನು ಪಡೆಯಲ್ಲ. ಇದು ಸತ್ಯ, ಸತ್ಯ, ಸತ್ಯ. ನನಗೆ ಜನ್ಮದಿನ ಕೋರಿದಂತ ಎಲ್ರಿಗೂ ಕೂಡ ಆತ್ಮೀಯ ಅಭಿಮಾನದೊಂದಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ನಾನು ಪ್ರಸನ್ನ ನಡಿಗರ್ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರು ಅವರ ಜನ್ಮದಿನವಾಗಿರುತ್ತದೆ. ಇವತ್ತು ಅಣ್ಣ ನಮ್ಮ ಕಾಯಕವನ್ನು ಗುರುತಿಸಿ, ನಮ್ಮ ಅಣ್ಣ ಅಂದರೆ ಸಹೃದಯಿ, ಆ, ಬಡವರ ಬಂಧು, ಆಮೇಲೆ ಕಾರ್ಮಿಕರ ಹಾಗೆ ಯಾವಾಗಲೂ ಮಿಡಿತಕ್ಕಂತಹ ಹೃದಯ ಅಣ್ಣ. ಅಣ್ಣನ ಬಂದು ಸೇವೆಯಿಂದ ಮತ್ತು ಅಣ್ಣನ ಒಂದು ಮಾರ್ಗದರ್ಶನದಿಂದ ನಾವು ಸಮಾಜದಲ್ಲಿ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. ಜನಗಳಲ್ಲಿ ಸ ಕಾರ್ಮಿಕರಲ್ಲಿ ಎಸ್ಪೆಷಲಿ ನಾವು ಜಾಗೃತಿಯನ್ನು ಮೂಡಿಸ್ಕೊಂತ ಬಂದಿ- ಬ- ಬರ್ತಾ ಇದ್ದೀವಿ. ಈ ಗುರುತನ್ನು ಇದನ್ನು ಗುರುತಿಸಿ ಅಣ್ಣವರು ಇವತ್ತು ನಮಗೆ ರಾಷ್ಟ್ರ ರಾಜ್ಯ ಮಟ್ಟದ ಕಾಯಕ ಯೋಗಿ ಪ್ರಶಸ್ತಿಯನ್ನು ನೀಡಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರವಿಶೆಟ್ಟಿ ಬೈಂದೂರ್ ಅವರಿಗೆ ನಮ್ಮ ಆ, ನನ್ನ ಕಡೆಯಿಂದ ಮತ್ತು ನಮ್ಮ ತಂಡದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಮತ್ತು ರಾಜ್ಯಾಧ್ಯಕ್ಷರಾದ ನಮ್ಮ ರವಿ ಶೆಟ್ಟಿ ಬೈಂದೂರ್ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ಕೊಟ್ಟು ಇದೇ ರೀತಿ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಲಿ ಅಂತಂದೇಳಿ ಈ ದಿನ ನಾವೆಲ್ಲರೂ ಸಹ ಒಮ್ಮತದಿಂದ ಆ ದೇವರಲ್ಲಿ, ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂತಿದ್ವಿ. ಜೈ ಕಾರ್ಮಿಕ ಪರಿಷತ್ತು, ಜೈ ಡಾಕ್ಟರ್ ರವಿಶೆಟ್ಟಿ ಬೈಂದೂರ್.
Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.